ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಶ್ರೀ ಹರಿಹರ ಸೇವಾಸುತ ಸಮಿತಿ ವತಿಯಿಂದ ಪಡಿಪೂಜೆ ಕಾರ್ಯಕ್ರಮ ನೆರವೇರಿತು. ಬಳ್ಳಾರಿ ರಸ್ತೆಯಲ್ಲಿರುವ ಶ್ರೀ ಕರಿಬಸವೇಶ್ವರ ಅಜ್ಜಯ್ಯನ ದೇವಸ್ಥಾನದ ಹತ್ತಿರ. ಈ ಸಂದರ್ಭದಲ್ಲಿ ಕೀರ್ತಿ ಪ್ರಸಾದ್, ಕಂಚಿಸ್ವಾಮಿ, ಗುರುಸ್ವಾಮಿ, ಮಂಜುನಾಥ ಸ್ವಾಮಿ, ರಘುಸ್ವಾಮಿ ಪ್ರಸಾದ ವಿನಿಯೋಗ ಮಾಡಿದ್ದಾರೆ.
ಸ್ವಾಮಿ ಶರಣು, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ವರ್ಷದ ಈ ಅಯ್ಯಪ್ಪ ಸ್ವಾಮಿಯ ಧರ್ಮ ಪ್ರಚಾರ ಬೀದರ್ನಿಂದ ಶುರುವಾಗಿದ್ದು, ಇದು ಒಂದು ಮೂವತ್ತು ಜಿಲ್ಲೆಗಳನ್ನ ದಾಟಿ ಹೋಗುವ ಯಾತ್ರೆ. ನಾವು ನಮ್ಮ ಕರ್ನಾಟಕ ಜಿಲ್ಲೆಯ ಎಲ್ಲ ಏನು ಮೂವತ್ತು ಜಿಲ್ಲೆಗಳಿದೆ, ಎಲ್ಲ ಜಿಲ್ಲೆಗಳನ್ನ ದಾಟಿ ನಂತರ ಶಬರಿಮಲೆ ಸನ್ನಿಧಾನಕ್ಕೆ ಸೇರ್ತಾ ಇದ್ದೀವಿ. ಇದು ಒಂದು ಎಪ್ಪತ್ತರಿಂದ ತೊಂಬತ್ತು ದಿನಗಳ ಕಾಲ ಈ ಪಾದಯಾತ್ರೆ ಕಾಲ್ನಡಿಗೆ ನಡೆಯುತ್ತೆ. ಹಾಗೂ ನಮ್ಮ ಈ ಪಾದಯಾತ್ರೆ ಮುಖ್ಯ ಉದ್ದೇಶ ಅಯ್ಯಪ್ಪ ಸ್ವಾಮಿಯ ಧರ್ಮ ಪ್ರಚಾರ. ಯಾರ್ಯಾರು ಅಯ್ಯಪ್ಪ ಸ್ವಾಮಿ ಮಾಲೆಧಾರಿಗಳು ಮಾಲೆ ಹಾಕ್ತಿದ್ದಾರೆ, ಪ್ರತಿಯೊಬ್ಬರು ಒಂದು ಮಂಡಲ ಕಾಲ ವ್ರತಾಚರಣೆ ಮಾಡಬೇಕು ಅನ್ನೋ ಒಂದು ಸಂಖ್ಯೋಪಚಾರವಾಗಿ ನಾವು ಈ ಪಾದಯಾತ್ರೆ ಶುರು ಮಾಡ್ತಾ ಇದ್ದೀವಿ ಸ್ವಾಮಿ. ಹಾಗೂ ಶುರು ಮಾಡಿ ಇಂದಿಗೆ ನಮಗೆ ಮೂವತ್ತೇಳನೇ ದಿನ. ಇದು ನಮ್ಮ ಚಳ್ಳಕೆರೆಯಲ್ಲಿ ಒಂದು ಹದಿನೇಳನೇ ಜಿಲ್ಲೆ ಆಗಿದೆ. ಇನ್ನೂ ಸಾಕಷ್ಟು ಜಿಲ್ಲೆಗಳಿದೆ. ಆದರೂ ಎಲ್ಲ ನಮ್ಮ ಕನ್ನಡಿಗರ ಒಂದು ಬೆಂಬಲದಲ್ಲಿ ಹಾಗೂ ಆ ಮಣಿಕಂಠ ಅಯ್ಯಪ್ಪ ಸ್ವಾಮಿಯ ಕೃಪಾ ಕಟಾಕ್ಷದಿಂದ ನಮ್ಮ ಪಾದಯಾತ್ರೆ ಸಾಗ್ತಾ ಇದೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.
ಎಷ್ಟು ಕಿಲೋಮೀಟರ್ ಬಂದಿದ್ರಿ ಈಗ?
ಇವಾಗ ಸಾವಿರ ಆಗಿದೆ ಸರ್.
ಒಂದು ಸಾವಿರ.
ಹಾ.
ಯಾವ?